ಅಕಟ ಪಾಂಡು ಮಹೀಶ ವಿಷಕರ್ಣಿಕೆಯನು ಎನ್ನನು ಮುಟ್ಟಿದೈ ಬೇಡ ಅಕಟ ಕೆಡಿಸದಿರಿ ಎನ್ನಯನೇ ತಾನರಿಯನೇ ಹದನ. ಪ್ರಕಟ ಕುರುಕುಲ ತಿಲಕರು ಈ ಬಾಲಕರನು ಆರಿಗೆ ಕೊಟ್ಟೆ ತನ್ನೊಡನೆ ಅಕಟ ಮುನಿದೈ ಮಾತನಾಡು ಎಂದು ಒರಲಿದಳು ಮಾದ್ರಿ.
ಅಯ್ಯೋ ಮಹಾರಾಜನಾದ ಪಾಂಡುವೇ, ವಿಷಕನ್ನಿಕೆಯಾದ ಈ ಮಾದ್ರಿಯನ್ನು ಮುಟ್ಟಿದೆಯಲ್ಲ. ಬೇಡ ಬೇಡವೆಂದು ಬೇಡಿಕೊಂಡರೂ, ಕೆಡಿಸಬೇಡವೆಂದು ಕೇಳಿಕೊಂಡರೂ, ನಾನು ನೀನು ತಿಳಿದಿರುವ ಈ ಅವಸ್ಥೆಯನ್ನು ನಮ್ಮಿಂದ ಬದಲಾಯಿಸಲಾಗಲೇ ಇಲ್ಲವಲ್ಲ. ಕುರುಕುಲ ತಿಲಕರಾಗಿ ಇರುವ ಈ ನಮ್ಮ ಬಾಲಕರನ್ನು ಅನಾಥರನ್ನಾಗಿಸಿದೆಯಲ್ಲ. ನಾನು ಏನು ಮಾಡಿದರೂ ತಡೆಯದ ಹಠ ಸಾಧಿಸಿಕೊಂಡ ಈಗ ನನ್ನೊಡನೆ ಮುನಿದು ಮಾತನಾಡದೆ ಮೌನಕ್ಕೆ ಜಾರಿದೆಯಲ್ಲ. ಮಾತನಾಡು ಮಹಾರಾಜ, ಮಾತನಾಡೆಂದು ಗೋಳಾಡುತ್ತಾ ಮಾದ್ರಿ ಜೋರಾಗಿ ಅರಚಲು ಆರಂಭಿಸಿದಳು. ನಮ್ಮ ನಡೆ, ನಮ್ಮ ನುಡಿ, ವಿವೇಕಯುಕ್ತ ಆಲೋಚನೆಗಳು ಕಷ್ಟಕಾಲದಲ್ಲಿ ನೆನಪಾಗದಿದ್ದರೆ ನಮಗದು ನಷ್ಟಕಾರಕವೆಂದು ಈ ರೀತಿಯ ಪ್ರಸಂಗಗಳು ನಮ್ಮನ್ನು ಸದಾ ಎಚ್ಚರಿಸುವಂತಾಗಲಿ ಎನ್ನುವುದು ಕವಿಯ ಭಾವ. ಅವಿವೇಕದ ಆವೇಶಕ್ಕೆ ತನು ಮನಗಳು ಈಡಾದರೆ ಭವಿತವ್ಯ ಭಯಾನಕವಾಗಿ ಕಾಡುತ್ತದೆ ಎನ್ನುವುದನ್ನು ಇಂತಹ ಕಾವ್ಯಗಳು ಮತ್ತೆ ಮತ್ತೆ ಮನದ ಮೇಲ್ಪದರಕ್ಕೆ ಎಳೆದು ತಂದರೆ ಕವಿಯ ಆಶಯವೂ ಕಾವ್ಯದ ಸಾರ್ಥಕ್ಯವೂ ಸ್ಥಾಪಿತವಾಗುತ್ತದೆ. ಇತ್ತ ಕುಂತಿ ಮಾದ್ರಿಯ ಜೋರಾದ ಅಳುವಿನಿಂದ ವಿಚಲಿತಳಾದಳು. ಏನಿದೆತ್ತಣ ರಭಸ?
ಏನಿದೆತ್ತಣ ರಭಸ ಮಾದ್ರಿ ಮಾನಿನಿಯೋ ಹಾರಾಯನ ಬಿಡೆ ಹಾನಿ ಹಿರಿದುಂಟು ಅರಿವೆನಂಗ ಸ್ಫುರಿತ ಶಕುನದಲ್ಲಿ.
ಏನು ಮಾರಿಯೋ ಶಿವ ಶಿವ ಎನುತ ಆನಿತೆಂಬಿನಿ ಗಾಢಗತಿಯಲಿ ಕಾನನದೊಳೈ ತಂದಳು ಅಕ್ಕೆಯ ಸರದ ಬಳಿವಿಡಿದೋ.
ಅರಸ ತನ್ನೆದೆಯ ಮೇಲೆ ಒರಗಿ ಪ್ರಾಣ ಬಿಟ್ಟನೆಂಬ ನೋವು, ಅವನನ್ನು ತಡೆಯಲಾಗದ ಅಸಹಾಯಕತೆ, ಆಜಾನುಬಾಹುವಿನ ಗಾಢಾಲಿಂಗನದಲ್ಲೂ ಭಯಾಕ್ರಾಂತೆಯಾಗಿದ್ದ ಮಾದ್ರಿಗೆ ತಡೆಯಲಾಗದ ಅಳು ಜೋರಾದ ಆರ್ಭಟತೆಯ ರೀತಿಯಲ್ಲಿ ನಿರಾತಂಕವಾಗಿ ಪ್ರವಹಿಸುತ್ತಿತ್ತು. ಆ ಜೋರಾದ ಅಳುವಿನ ದನಿ ತರಂಗ ತರಂಗವಾಗಿ ಕಾನನದ ಗಿರಿಗಹ್ವರಗಳನ್ನು ದಾಟಿ ಕುಂತಿಯ ಕಿವಿಗಳವರೆಗೂ ಕೇಳಿಸಿತು. ಆ ಶೋಕಾರ್ತ ಘೋರ ಶಬ್ದಕ್ಕೆ ಕುಂತಿಯೇ ವಿಕಂಪಿಸುವಂತೆ ಆಕೆಯನ್ನು ಆವರಿಸಿದಾಗ ಇದು ಮಾದ್ರಿಯ ಅಳುವು, ಅಯ್ಯೋ ಪಕ್ಕದಲ್ಲೆಲ್ಲೋ ಮಹಾರಾಜನೇ ಕಾಣಿಸುತ್ತಿಲ್ಲ, ಏನಾಯಿತೋ ಏನೋ ಎಂಬ ಭಯ ವಿಹ್ವಲತೆಗೆ ಸಿಕ್ಕ ಕುಂತಿ ತನ್ನಂಗಸ್ಫುರಿತ ಶಕುನ ಸೂಚನೆಗಳನ್ನು ಗ್ರಹಿಸಿ ಮಹಾಗಂಡಾಂತರವೊಂದು ಸಂಭವಿಸಿರುವುದನ್ನು ಅರಿತು ಶಿವನನ್ನು ನೆನೆಯುತ್ತಾ ಬಹಳ ವೇಗವಾಗಿ ಕಾಡಿನೊಳಗಿಂದ ತೂರಿ ಬರುವ ಅಳುವಿನ ದನಿಯನ್ನು ಅನುಸರಿಸಿ ಕಾಡಿನೊಳಕ್ಕೆ ನುಸುಳಿ ಬಂದಳು. ಇಲ್ಲಿ ಮಹಾಕವಿ ಉಲ್ಲೇಖಿಸಿರುವ ಅಂಗಸ್ಫುರಿತ ಶಕುನ ಎನ್ನುವುದು ಯಾವುದೋ ಆಲೋಚನೆಯಲ್ಲಿ ಮಗ್ನರಾಗಿದ್ದಾಗ ಹೊರಗಿನಿಂದ ಕೇಳಿಬರುವ ದೊಡ್ಡ ಗಲಾಟೆ, ಹೊಡೆದಾಟ, ಬೈದಾಟ, ಕೂಗಾಟಗಳಿಂದಾಗಿ ತಕ್ಷಣಕ್ಕೆ ಮನಸ್ಸಿನ ಮೇಲೆ ವಿಪರೀತ ಪರಿಣಾಮವಾಗಿ ಏನಾಯಿತು ಎಂದು ಪ್ರತಿಕ್ರಿಯಿಸುವಷ್ಟರಲ್ಲಿ ದೇಹದಲ್ಲಾಗುವ ಕಂಪನಗಳು, ಭಾವೋದ್ವೇಗ, ಭಯ, ತಲ್ಲಣಗಳ ಜತೆಗೆ ಚಿಕ್ಕದಾದ ದೇಹ ಕಂಪನ, ಬೆವರುವುದು, ನಡೆಯುವಾಗ ಅಡಿತಪ್ಪುವಷ್ಟು, ಮಾತು ಬಾರದಷ್ಟು, ಕಂಡರೂ ಕಾಣದ ರೀತಿಯಲ್ಲಿ ಭಾವೋನ್ಮಾದಕ್ಕೆ ಸಿಲುಕುವುದು. ಆಗ ಬರುವ ಭಾವಗಳು ಹೆಚ್ಚಾಗಿ ಅಪಶಕುನ, ಅವಘಡ ಅಥವಾ ಕೆಟ್ಟ ಭಾವಗಳನ್ನೇ ಮೂಡಿಸುವುದು ವಾಡಿಕೆ. ಅದನ್ನು ಕವಿ ಒಂದೇ ಶಬ್ದದಲ್ಲಿ ರೂಪಿಸಿರುವುದು ಕವಿ ಕಾವ್ಯ ವಿಚಾರಗಳ ಮೇಲ್ಮೆ. ಕುಮಾರವ್ಯಾಸ ಇದೆಲ್ಲದರಲ್ಲೂ ಪಳಗಿರುವುದು ಅವನನ್ನೋದುವ ಎಲ್ಲರಿಗೂ ತಿಳಿದಿರುವ ವಿಚಾರ. ಕುಮಾರವ್ಯಾಸ ಕನ್ನಡದ, ಕನ್ನಡಿಗರ ಸಂಸ್ಕೃತಿ, ಭಾವ, ಭಾಷೆ, ಆಲೋಚನೆ, ಅಭಿವ್ಯಕ್ತಿಗಳೆಲ್ಲದಕ್ಕೂ ಕಿರೀಟಪ್ರಾಯವಾದ ಮೇರು ಕವಿ. ಅವನನ್ನೋದುವುದು ನಮ್ಮ ಸುಕೃತವೇ ಸರಿ.